ಅಲ್ಪಸಂಖ್ಯಾತರ ಕಲ್ಯಾಣ ಯೋಜನೆಯಡಿ ಪುಟ್ಪಾಕ್ ಗ್ರಾಮದಲ್ಲಿ ಶಾಸಕ ಶರಣಗೌಡ ಕಂದಕೂರವರು ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿ ಮತ್ತು ಶಾದಿ ಮಹಲ್ ಹಾಗೂ ವಿವಿಧ ಕಾಮಗಾರಿಗಳ ಅಡಿಗಲ್ಲು ನೆರವೇರಿಸಿದರು. ಶೀಘ್ರವೇ ಆ ಕಾಮಗಾರಿಗೆ ಆರಂಭಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿ, ಸರ್ಕಾರದಿಂದ ಬಿಡುಗಡೆಯಾದ ಅನುದಾನದಲ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ, ರಸ್ತೆ, ಆಸ್ಪತ್ರೆ, ಕುಡಿಯುವ ನೀರು ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿ ವತಿಯಿಂದ ಬರುವಂತಹ ಅನುದಾನದಲ್ಲಿ ಹೆಚ್ಚಿನ ಅಭಿವೃದ್ಧಿಗಾಗಿ ಕಾರ್ಯಗಳನ್ನು ಮಾಡಲಾಗುವುದು ಎಂದು ಶಾಸಕ ಶರಣಗೌಡ ಕಂದಕೂರ್ ಅವರು ಹೇಳಿದರು. ಈ ವೇಳೆ ಅಲ್ಪಸಂಖ್ಯಾತರ ಇಲಾಖೆಯ ಅಧಿಕಾರಿಗಳು ಪ್ರವೀಣ್ ಕುಮಾರ್, ಕಿರಣ್, ಶ್ರೀನಿವಾಸ್, ಮೌಲಾನಾ ರಾಮಲಿಂಗಮ್ಮ, ಶರಣು ಔಟಿ, ಪ್ರಕಾಶ್ ನಿರಟಿ, ಹಬೀಬ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವಹಿಸಿದ್ದಾರೆ. ಮತ್ತು ಅಲ್ಪಸಂಖ್ಯಾತ ಅಭಿವೃದ್ಧಿ ಕಾಲೋನಿಗಳಿಗಾಗಿ 20 ಲಕ್ಷ ರೂಪಾಯಿ ಸಿಸಿ ರಸ್ತೆ ಮತ್ತು ಚರಂಡಿಯನ್ನ ಇವತ್ತು ಇಲ್ಲಿ ಭೂಮಿ ಪೂಜೆ ಮಾಡ್ತಕ್ಕಂಥದ್ದು. ಮತ್ತೆ ಇನ್ನೂ ಒಂದು, ಕಳೆದ ಬೇಸಿಗೆಗಾಲದಲ್ಲಿ ನಮ್ಮ ಮುಖಂಡರು ಬಹಳ ಸಲ ಬಂದು ನೀರಿನ ಸಮಸ್ಯೆ ಬಹಳ ಇದೆ ಪುಟ್ಪ ಗ್ರಾಮದಲ್ಲಿ ಅಂತ ಹೇಳಿದ್ರು. PDO ಇದ್ದಾರೆ ಇಲ್ಲ ಗೊತ್ತಿಲ್ಲ, ನೀವೇನಾ? ಹಾಗಾಗಿ ಕಳೆದ ಸಲ ಒಂದು 25 ಲಕ್ಷ ರೂಪಾಯಿ ಅನುದಾನನ ಬೇರೆ ಬೇರೆ ದೇವಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ಲ ಅನುದಾನಗಳನ್ನ ಬೇಸಿಗೆ ಕಾಲದಲ್ಲಿ ನೀರಿಗೆ ಮೊದಲೇ ಆದ್ಯತೆ ಕೊಡಬೇಕು ಅಂತ ತಿಳ್ಕೊಂಡು ಬೇರೆ ದೇವಸ್ಥಾನಗಳನ್ನ ಎಲ್ಲ ಅನುದಾನಗಳನ್ನ ಸ್ವಲ್ಪ ವಾಪಸ್ ತಗೊಂಡು ಪುಟ್ಪಾಕ್ ಗ್ರಾಮ ಪಂಚಾಯತಿ ಪುಟ್ಪಾಕ್ನಲ್ಲಿ ನಾರಾಯಣಪೇಟೆ ರೋಡಿನಿಂದ ಅಲ್ಲಿ ವಾಟರ್ ಸೋರ್ಸ್ ಇದೆ, ಅಲ್ಲಿಂದ ಪೈಪ್ ಲೈನ್ ಕಳೆದ ಸಲ ನಮ್ಮ ತಂದೆಯವರು ಇರುವಾಗ ಒಂದು 15 ಲಕ್ಷ ಏನೋ ನಾವು ಕೆಲಸ ಮಾಡಿದ್ವಿ. ಆದ್ರೂ ಅದು ಪರಿಣಾಮಕಾರಿಯಾಗಿ ಇನ್ನು ಗ್ರಾಮಕ್ಕ ನೀರಿಂದ ವ್ಯವಸ್ಥೆ ಬೇಕು ಅಂತ ಗ್ರಾಮದಾಗ ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ನಮಗ ಬಹಳ ಒತ್ತಡ ಇತ್ತು ಮತ್ತು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ EO ಅವ್ರ ಕಡೆಯಿಂದ ಒತ್ತಡ ಇತ್ತು. ಆ ಒಂದು ಕಾರಣಕ್ಕ 25 ಲಕ್ಷ ರೂಪಾಯಿ ಅನುದಾನನ ಸರ್ಕಾರಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೆ. 10 ಲಕ್ಷ ರೂಪಾಯಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ 15 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗ್ಯದ. ಇನ್ನೂ ಒಂದು ವಾರದಾಗ ಪುಟ್ಪಾಕದಾಗ ನೀರಿನ ಕೆಲಸ ಸ್ಟಾರ್ಟ್ ಮಾಡಿಸ್ತೀವಿ. ಒಂದು ಅದಕ್ಕೆ ಇನ್ನೂ ಎಷ್ಟು ಬೇಕಾಗ್ತದೆ ನೋಡೋಣ. ಆ ತರದ್ ಇನ್ನೂ ಏನಾದ್ರೂ ಕಡಿಮೆ ಬೀಳ್ತಿತ್ತು, ಇನ್ನೂ ಬೇಕಾಗಿತ್ತು ಕುಡಿಯಕ್ಕೆ ನೀರಿಗೆ ಅಂದ್ರೆ ಶಾಶ್ವತವಾಗಿ ಅಲ್ಲಿ ಒಂದು ವಾಟರ್ ಸೋರ್ಸ್ ಪಾಯಿಂಟ್ ಏನಿದೆ, ಆ ಸೋರ್ಸ್ ಪಾಯಿಂಟ್ ಲಿಂದ ನಿಮ್ಗೆ ದಿನ ದಿನಕ್ಕ ಗ್ರಾಮದಾಗ ಬೆಳೀತಾ ಇದೆ. ಕುಡಿಯ ನೀರಿಗೆ ಯಾವುದೇ ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದೆಂಬ ದೃಷ್ಟಿಯಲ್ಲಿ ಈಗ ಶಾಸಕರ ಅನುದಾನದಲ್ಲಿ 15 ಲಕ್ಷ ಬಿಡುಗಡೆಯಾಗಿ ಅಪ್ರೂವಲ್ ಆಗಿ ಬಂದಿರತಕ್ಕಂಥದ್ದು. ಇವೆಲ್ಲಾನು ಕೇವಲ ಅಭಿವೃದ್ಧಿಗಾಗಿ ನಮ್ಮ ತಲೆಯಲ್ಲಿ ಇರ್ತಕ್ಕಂಥದ್ದು. ಯಾವತ್ತೂ ನಾವು ಅಭಿವೃದ್ಧಿ ವಿಷಯಗಳನ್ನ ಮಾತ್ರ ಇಟ್ಕೊಂಡು ನಾವು ಯಾವತ್ತು ಜನರ ಮುಂದೆ ಹೋಗಿರ್ತಕ್ಕಂಥದ್ದಿದೆ. ಆಮೇಲೆ ಈ ಪುಟ್ಪಾ ಗ್ರಾಮಕ್ಕ ಮತ್ತು ನಮ್ಮ ತಂದೆಯವರ ಕಾಲದಲ್ಲಿಂದು ಬಹಳ ವಿಶೇಷವಾದ ಒಂದು ಸಂಬಂಧ. ಯಾವತ್ತೂ ಸಹ ರಾಜಕೀಯವಾಗಿ ಪುಟ್ಪಾಕ ಗ್ರಾಮದಲ್ಲಿ ಎಂಥದೇ ಕಷ್ಟ ಸಂದರ್ಭದ 25-30 ವರ್ಷದಿಂದ ಸಹ ಈ ಭಾಗದ ಜನ, ಈ ಊರಿನ ಜನ ಯಾವತ್ತೂ ನಮ್ಮ ಪಕ್ಷದ ಅಭ್ಯರ್ಥಿಗಳಿರ್ಬೋದು ಅಥವಾ.